ದಕ್ಷತೆ ನ್ಯೂಸ್ಗೆ ಸ್ವಾಗತ ನಾನು ನಿಮ್ಮ ಶಶಿಕಾಂತ್ ಸೇರ್ದಾಳ್ ಜಮಖಂಡಿ ನಗರದ ರುದ್ರಾವಧೂತರ ತೊಂಬತ್ನಾಲ್ಕನೇ ಪುಣ್ಯಾರಾಧನೆ ಹಾಗೂ ಮೂವತ್ತೊಂಬತ್ತನೇ ವೇದಾಂತ ಪರಿಷತ್ ಡಿಸೆಂಬರ್ ಹನ್ನೊಂದರಿಂದ ಹದಿಮೂರವರೆ ಕಾರ್ಯಕ್ರಮ ಜರುಗಲಿದೆ ಎಂದು ರುದ್ರಾವತ ಮಠದ ಪೀಠಾಧಿಕಾರಿಗಳಾದ ವೇದಾಂತ ಆಚಾರ್ಯ ಸಹಜಾನಂದ್ ಔಧೂತರ್ ಹಾಗೂ ಕೃಷ್ಣಾನಂದ್ ಔಧೂತರು ಹೇಳಿದರು ಜಮಖಂಡ್ ನಗರದಲ್ಲಿದ್ದ ರುದ್ರಾವತ್ ಮಠದ ಆವರಣದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು ಡಿಸೆಂಬರ್ ಹನ್ನೊಂದರಂದು ಮುಂಜಾನೆ ಆರು ಗಂಟೆ ಓಂಕಾರ ನಡೆಯುವುದು ಸಾಯಂಕಾಲ ನಾಲ್ಕು ಗಂಟೆಗೆ ನಗರದ ಪ್ರಮುಖ ರಸ್ತೆ ಮೂಲಕ ರುದ್ರಾವತಿಯರ ಭಾವಚಿತ್ರ ಮಹಾತ್ಮರ ಮೆರವಣಿಗೆ ಜರುಗುವುದು ಸಂಜೆ ಏಳು ಗಂಟೆಯಿಂದ ಹತ್ತು ಗಂಟೆವರೆಗೆ ಮಹಾತ್ಮರಿಂದ ಪ್ರವಚನ ಜರುಗುತ್ತದೆ ಡಿಸೆಂಬರ್ ಹನ್ನೆರಡರಂದು ಮುಂಜಾನೆ ಹತ್ತು ಗಂಟೆಯಿಂದ ಹನ್ನೆರಡು ಮೂವತ್ತರವರೆಗೆ ಮಹಾತ್ಮರ ಪ್ರವಚನ ನಂತರ ಒಂದು ಗಂಟೆ ಅನ್ನಪ್ರಸಾದ ಸೇವೆ ಜರುಗುವುದು ಎಂದು ತಿಳಿಸಿದರು ಸಾಯಂಕಾಲ ಏಳು ಗಂಟೆಯಿಂದ ಹತ್ತು ಗಂಟೆವರೆಗೆ ಪ್ರವಚನ ಹಾಗೂ ಹತ್ತರಿಂದ ಭಜನಾ ಕಾರ್ಯಕ್ರಮ ಜರುಗುವುದು ಡಿಸೆಂಬರ್ ಹದಿಮೂರರಂದು ಹತ್ತರಿಂದ ಹನ್ನೆರಡುವರೆಗೆ ಪ್ರವಚನ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪಲ್ಲಕ್ಕಿ ಉತ್ಸವ ಜರುಗುತ್ತದೆ ರಾಜ್ಯದ ಹಾಗೂ ಮಹಾರಾಷ್ಟ್ರದಿಂದ ಸಾವಿರಾರು ಭಕ್ತರು ಆಗಮಿಸಲಿದ್ದಾರೆ ಎಂದು ತಿಳಿಸಿದರು ಇದೇ ಸಂದರ್ಭದಲ್ಲಿ ಮಠದ ಪೀಠಾಧಿಕಾರಿಗಳಾದಂಥ ಕೃಷ್ಣಾನಂದ ಅವಧೂತರು ಸಹ ಉಪಸ್ಥಿತರಿದ್ದರು ಗುರು ಬ್ರಹ್ಮ ಗುರು ವೆಣ್ಣು ಗುರುದೇವೋ ಮುರುಯ್ಯೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಸದ್ಗುರು ರುದ್ರಾವಧೂತರಿಗೂ ಸದ್ಗುರು ಸಿದ್ಧಾರ್ಥರಿಗೂ ಅನೇಕ ನಮನಗಳನ್ನು ಸಮರ್ಪಿಸಿ ಜಮಖಂಡಿಯಲ್ಲಿ ಸದ್ಗುರು ರುದ್ರಾವಧೂತ ಮಠದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವೇದಾಂತ ಪರಿಷತ್ತು ನಡೆಯುತ್ತದೆ ಸಾಮಾನ್ಯವಾಗಿ ಜಮಖಂಡಿಯಲ್ಲಿ ವೇದಾಂತ ಪರಿಷತ್ ರುದ್ರಾವಧೂತ ಮಠದಲ್ಲಿ ನಡೆಯಬೇಕಾದರೆ ಈಗ ಮೂವತ್ತೊಂಬತ್ತನೇ ವೇದಾಂತ ಪರಿಷತ್ತು ಈ ವರ್ಷ ನಡೆಯುತ್ತದೆ ಇದೇ ಡಿಸೆಂಬರ್ ಹನ್ನೊಂದು ಹನ್ನೆರಡು ಹದಿಮೂರನೇ ತಾರೀಕಿಗೆ ಈ ವೇದಾಂತ ಪರಿಷತ್ತು ಇರುತ್ತದೆ ಆದ್ದರಿಂದ ಮೂವತ್ತೊಂಬತ್ತು ಮೂವತ್ತೆಂಟು ವರ್ಷಗಳ ಪರ್ಯಂತರವಾಗಿ ಅದು ಪ್ರತಿ ವರ್ಷ ಹೆಚ್ಚಿಗೆ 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 ಆಗ್ತಾ ಅದು ಎಲ್ಲರಿಗೂ ಮೂರು ದಿನಗಳ ಪರ್ಯಂತರವಾಗಿ ಎಲ್ಲರಿಗೂ ಅನ್ನ ಪ್ರಸಾದ ಬೆಳಿಗ್ಗೆ ಎಲ್ಲರಿಗೂ ನಾಷ್ಟ ಹೀಗೆಲ್ಲ ಮತ್ತು ವೇದಾಂತ ಸಮ್ಮೇಳನ ಅನೇಕ ಮಹಾತ್ಮರಿಂದ ಪ್ರವಚನ ಒಂದು ನೂರ ಐವತ್ತು ಭಜನ್ ಬಿಂಡೆಗಳಿಂದ ಭಜನ ಕಾರ್ಯಕ್ರಮ ಇವೆಲ್ಲ ವಿಜೃಂಭಣೆಯಿಂದ ಈ ಜಮಖಂಡಿಯ ರುದ್ರಾವಧೂತ ಮಠದಲ್ಲಿ ಪ್ರತಿ ವರ್ಷ ವೇದಾಂತ ಪರಿಷತ್ತು ನಡೆಯುತ್ತದೆ ಆದ್ದರಿಂದ ಈ ವರ್ಷವೂ ಕೂಡ ಈಗ ಇದೇ ಡಿಸೆಂಬರ್ ತಿಂಗಳ ಹನ್ನೊಂದು ಹನ್ನೆರಡು ಹದಿಮೂರು ಬುಧವಾರ ಬೆಸ್ವಾರ್ ಬುಧ್ ಬುಧವಾರ ಗುರುವಾರ ಶುಕ್ರವಾರ ಮೂರು ದಿನಗಳ ಪರ್ಯಂತರವಾಗಿ ಕಾರ್ಯಕ್ರಮ ನಡೆಯುತ್ತದೆ ಆದ್ದರಿಂದ ಎಲ್ಲ ಕಡೆಯಿಂದಲೂ ಭಕ್ತಾದಿಗಳು ಬರುತ್ತಾರೆ ಅಂದರೆ ಸಾಮಾನ್ಯ ಯಾದಗಿರಿಯಿಂದಲೂ ಬರ್ತಾರೆ ರಾಜ್ಯ ರಾಯಚೂರು ಬೆಳಗಾಂವ್ ಬಿಜಾಪುರ್ ಬಾಗಲಕೋಟ್ ಹಿಡ್ಕೊಂಡು ಕರ್ನಾಟಕದ ಎಲ್ಲ ಭಾಗಗಳಿಂದಲೂ ಬರ್ತಾರೆ ಬಾಂಬೇಲಿಂದನೂ ಬರುತ್ತಾರೆ ಹೀಗಾಗಿ ಈ ಮಠ ಇದು ಜಾಗ ಒಂದು ಸ್ವಲ್ಪವೂ ಕೂಡ ಅದು ಖಾಲಿ ಉಳಿಯದಂತೆ ಎಲ್ಲ ಜನ ತುಂಬಿ ತುಳುಕುತ್ತಿರುತ್ತದೆ ಅಲ್ಲದೆ ಆದರೆ ಕೊನೆಯ ದಿನ ಪಲ್ಲಕ್ಕಿ ಉತ್ಸವ ಅದು ಕೂಡ ನೋಡುವಂಥ ರುದ್ರಾವುದು ಥರ ಪಲ್ಲಕ್ಕಿಯ ಮೆರವಣಿಗೆ ಮಠದ ಸುತ್ತ ತಿರುಗುತ್ತದೆ ಐದು ಸುತ್ತು ಆವಾಗಂತೂ ಹೆಣ್ಣು ಮಕ್ಕಳ ಒಂದು ಸಂಖ್ಯೆ ಅಪಾರವಾಗಿ ತುಂಬಿಕೊಂಡಿರುತ್ತಾರೆ ಅಂದರೆ ಈ ರೀತಿ ಈ ವೇದಾಂತ ಪರಿಷತ್ತು ಹಾಗೂ ಈ ಪಲ್ಲಕ್ಕಿ ಉತ್ಸವ ಮತ್ತು ನಾಷ್ಟ ಅನ್ನ ಪ್ರಸಾದ ಭಜನ ಪ್ರವಚನ ಎಲ್ಲವೂ ಸಾಕು ಸಾಕ ಅನ್ನುವಂತೆ ಎಲ್ಲ ಥರದಿಂದ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ನಡೆಯುತ್ತದೆ ಆದ್ದರಿಂದ ಎಲ್ಲ ಭಕ್ತಾದಿಗಳು ಕೂಡ ತಾವೆಲ್ಲರೂ ಕೂಡ ಬಂದು ಈ ಎಲ್ಲ ಮಹಾತ್ಮರ ದರ್ಶನ ಆಶೀರ್ವಾದವನ್ನು ಪಡೆದುಕೊಂಡು ಧನ್ಯರಾಗಬೇಕೆಂದು ನನ್ನ ಎರಡರ ಮಾತನ್ನು ಮುಗಿಸುತ್ತೇನೆ